ಜೈ ಹಿಂದ್ ಸ್ನೇಹಿತರೆ, ಮುಂಬರುವ ಎಲ್ಲ ಪರೀಕ್ಷೆಗಳಿಗೆ one of the important and trending topic ಆಗಿರುವಂತಹ Ramsar sites two thousand twenty five ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ರಾಮಸರ ಸೈಟ್ಗಳ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಈ ಒಂದು ಸೆಷನಲ್ಲಿ ರಾಮಸರ ಸೈಟ್ಸ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀವಿ. ರಾಮಸರ ಸೈಟ್ಸ್ ಅಂದ್ರೇನು, ಅತಿ ದೊಡ್ಡ ರಾಮಸರ ಸೈಟ್ಸ್ ಯಾವುದು, ಅತಿ ಚಿಕ್ಕದು ಯಾವುದು, ಪ್ರಪಂಚದಲ್ಲಿ ಎಷ್ಟಿದೆ, ಭಾರತದಲ್ಲಿ ಎಷ್ಟಿದೆ, ಈ ರೀತಿ ಹತ್ತು ಹಲವು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ವಿವರಣೆಯೊಂದಿಗೆ ನೋಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ರಾಮಸರ ಸ್ಥಳಗಳು ಅಥವಾ Ramsar sites, Ramsar sites ಅಂದರೆ ಏನು? ಸರಿಯಾದ ಉತ್ತರ option C, wetlands of international important ಅಂತ. Wetlands of international in importance ಏನಂಗಂದ್ರೆ, wetlands ಅಂದರೆ ಆರ್ದ್ರ ಭೂಮಿ. ಆರ್ದ್ರ ಭೂಮಿ ಅಂದರೆ ಪ್ರಪಂಚದ ಪ್ರಮುಖ ಆರ್ದ್ರ ಭೂಮಿಗಳ ಒಂದು ಸೈಟ್ಗಳಾಗಿದೆ, ಇವು ಸ್ಥಳಗಳಾಗಿದೆ. ಸೊ ಇದ್ರ ಬಗ್ಗೆ ವಿವರಣೆಯನ್ನು ನೋಡ ನೋಡ್ತಾ ಹೋದರೆ Ramsar sites Ramsar sites ಇದೆಯಲ್ಲ, ಇದು ಈ ರೀತಿ ಹೇಳುತ್ತೆ. ರಾಮಸರ ಸೈಟ್ಸ್ ಅಂದರೆ ಏನಂತ ಕೇಳಿದ್ರೆ, ಇಡೀ ವರ್ಷ ಅಥವಾ ಕೆಲವು ತಿಂಗಳು, ಇಡೀ ವರ್ಷ ಅಥವಾ ಅಥವಾ ಕೆಲವು ತಿಂಗಳು ಕೆಲವು ತಿಂಗಳು ಕೆಲವು ತಿಂಗಳು ಅಂದರೆ ಮಿನಿಮಮ್ ಏಯ್ಟ್ ಮಂತ್ಸ್ ಇರಬೇಕಾಗತ್ತೆ, ಎಂಟು ತಿಂಗಳು ಇರಬೇಕಾಗತ್ತೆ. ಸೊ ಎಂಟು ತಿಂಗಳ ಕಾಲ ಒಂದು ಪ್ರದೇಶ ಒಂದು ಪ್ರದೇಶ ನೀರಿನಿಂದ ಆವರಿಸಿದ್ರೆ ನೀರಿನಿಂದ ಆವರಿಸಿದ್ದರೆ ಮತ್ತು ಅಲ್ಲಿ ವಿಶೇಷ ಜಲಚರ ಜೀವಿಗಳು ವಾಸಿಸುತ್ತಿದ್ದರೆ ಅವನ್ನ ಅವುಗಳಲ್ಲಿ ಪ್ರಮುಖವಾದವನ್ನು ಗುರುತಿಸಿ ರಾಮ್ಸರ್ ಸೈಟ್ಸ್ ಅಂತೇಳಿ ರಾಮ್ಸರ್ ಸೈಟ್ಸ್ ಅಂತೇಳಿ ಗುರುತಿಸಲಾಗುತ್ತೆ ಗುರುತಿಸಲಾಗುತ್ತೆ. ಇದನ್ನು ಗುರುತಿಸುವ ಕೆಲಸ ಯಾವ್ದು ಮಾಡ್ತಾರೆ ಕೇಳಿದ್ರೆ ಯುನೆಸ್ಕೋ. ಯುನೆಸ್ಕೋ ಈ ರಾಮ್ಸರ್ ಸೈಟ್ಸನ್ನು ರಾಮ್ಸರ್ ಸೈಟ್ಗಳನ್ನು ಗುರುತಿಸುತ್ತೆ. ಯುನೆಸ್ಕೋ ರಾಮ್ಸರ್ ಸೈಟ್ಗಳನ್ನು ಗುರುತಿಸುವಂಥ ಕೆಲಸ ಮಾಡುತ್ತೆ. ಸೊ ಇನ್ನೊಂದಿಷ್ಟು ಇನ್ಫಾರ್ಮೇಷನ್ ನೋಡ್ತಾ ಹೋದರೆ, ಸೊ ಈ ಒಂದು ರಾಮ್ಸರ್ ಸೈಟ್ಸ್ ಇದೆಯಲ್ಲ, ಭಾರತದಲ್ಲಿ ಭಾರತದಲ್ಲಿ ವಿಶೇಷವಾಗಿ ಹತ್ತೊಂಬತ್ತು ಕೆಟಗರಿ ಮಾಡಿದ್ದಾರೆ, ಹತ್ತೊಂಬತ್ತು ರೀತಿಯ ವರ್ಗೀಕರಣ ಮಾಡಿದ್ದಾರೆ, ಹತ್ತೊಂಬತ್ತು ಕೆಟಗರಿ ಮಾಡಿದ್ದಾರೆ ಭಾರತದಲ್ಲಿ. ಸೊ ಈ ಕೆಟಗರಿಯಲ್ಲಿ ವಿಶೇಷವಾಗಿ ಮ್ಯಾಂಗ್ರೋವ್ ಅರಣ್ಯ ಇದೆ, ಮ್ಯಾಂಗ್ರೋವ್ ಅರಣ್ಯ ಇದೆ. ಮ್ಯಾಂಗ್ರೋವ್ ಅರಣ್ಯ ಅಂದರೆ ಗೊತ್ತಿದೆಯಲ್ಲ, ಸಮುದ್ರ ಮತ್ತು ಉಪ್ಪು ನೀರು ಮತ್ತು ಸಿಹಿ ನೀರು ಸೇರುವ ಜಾಗದಲ್ಲಿ ಸೃಷ್ಟಿಯಾಗುವಂತಹ ಒಂದು ಮ್ಯಾಂಗ್ರೋವ್ ಸಸ್ಯವರ್ಗ. ಸೊ ಮ್ಯಾಂಗ್ರೋವ್ ಸಸ್ಯವರ್ಗ ಇದೆ, ಅದರಲ್ಲಿ ನದಿಗಳು ಸೇರ್ತವೆ, ಹಾಗೆಯೇ ಸರೋವರಗಳು ಸೇರ್ತವೆ, ಡೆಲ್ಟಾಗಳು ಸೇರ್ತವೆ, ಆಹಾರ ಬೆಳೆಯುವಂತಹ ಭೂಮಿ ಸೇರುತ್ತೆ, ಇನ್ನು ಪ್ರವಾಹ ಅರಣ್ಯಗಳು ಅಂದರೆ ಪ್ರವಾಹಗಳಿಂದ ಸೃಷ್ಟಿಯಾಗುವಂತಹ ಅರಣ್ಯಗಳು ಸೇರ್ತವೆ. ಪ್ರಮುಖವಾಗಿ ಈ ಒಂದು ಹತ್ತೊಂಬತ್ತು ಕೆಟಗರಿಯಲ್ಲಿ ಮ್ಯಾಂಗ್ರೋವ್ ಸಸ್ಯವರ್ಗ, ನದಿಗಳು, ಸರೋವರಗಳು, ಡೆಲ್ಟಾಗಳು, ಆಹಾರ ಭೂಮಿ, ಪ್ರವಾಹ ಅರಣ್ಯಗಳು ಇವೆಲ್ಲವೂ ಕೂಡ ಸೇರ್ತವೆ. ಇನ್ನು ಭಾರತದ ಒಂದು ವಿಶೇಷತೆ ಇದೆ. ಭಾರತದ ವಿಶೇಷತೆ ಏನು ಕೇಳಿದ್ರೆ, ಭಾರತ ಭಾರತ ಏಷ್ಯಾದಲ್ಲಿಯೇ ಏಷ್ಯಾದಲ್ಲಿಯೇ ಅತಿ ಹೆಚ್ಚು ಅತಿ ಹೆಚ್ಚು ರಾಮಸರ ಸೈಟ್ಸ್, ರಾಮಸರ ಸ್ಥಳಗಳನ್ನು ಹೊಂದಿರುವಂತಹ ದೇಶವಾಗಿದೆ. ಭಾರತದಲ್ಲಿ ಒಟ್ಟು ಎಷ್ಟು ರಾಮ್ಸರ್ ಸೈಟ್ಸ್ ಇದೆ ಕೇಳಿದ್ರೆ ತೊಂಬತ್ಮೂರು ರಾಮ್ಸರ್ ಸೈಟ್ಸ್ ಇದೆ, ತೊಂಬತ್ಮೂರು ರಾಮ್ಸರ್ ಸೈಟ್ಸ್ ಇದೆ. ಇನ್ನೊಂದು ವಿಶೇಷತೆ ಏನು ಕೇಳಿದ್ರೆ, ಇದೇ ಕಳೆದ ಸೆಪ್ಟೆಂಬರ್ನಲ್ಲಿ ಒಂದು ಸೈಟ್ ಆ್ಯಡ್ ಆಗೋದ್ರೊಂದಿಗೆ, ಹೊಸದಾಗಿ ಆ್ಯಡ್ ಆಗೋದ್ರೊಂದಿಗೆ ಒಟ್ಟು ತೊಂಬತ್ಮೂರು ರಾಮ್ಸರ್ ಸೈಟ್ಸ್ಗಳು ಭಾರತದಲ್ಲಿದೆ. ಸೊ ಭಾರತ ಏಷ್ಯಾದಲ್ಲಿ ಅತಿ ಹೆಚ್ಚು ರಾಮ್ಸರ್ ಸೈಟ್ಗಳನ್ನು ಹೊಂದಿರುವ ದೇಶ, ನೋಟ್ ಮಾಡ್ಕೊಳ್ಳಿ. ಈ ಕೆಳಗಿನ ಯಾವ ರಾಜ್ಯದ ಗೋಕುಲ ಜಲಾಶಯ ಮತ್ತು ಉದಯಪುರ ಸರೋವರಗಳು ರಾಮಸರ ಸ್ಥಳಗಳ ಪಟ್ಟಿಗೆ ಸೇರಿದವು? ಇವು ಎಲ್ಲಿದ್ದಾವೆ ಅಂತ ಸರಿಯಾದ ಉತ್ತರ ಇದು ಬಿಹಾರದಲ್ಲಿ ಇರುವಂಥದ್ದು. ನಾನು ಆಗಲೇ ಹೇಳ್ದ ಹೇಳಿದೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ನಲ್ಲಿ ಸೆಪ್ಟೆಂಬರ್ನಲ್ಲಿ ಎರಡು ಸ್ಥಳಗಳು ರಾಮ್ಸರ್ ಸೈಟ್ ವ್ಯಾಪ್ತಿಗೆ ಸೇರಿದ್ವು ಅಂತೇಳಿ. ಸೊ ಈ ಬಿಹಾರದ ಗೋಕುಲ ಜಲಾಶಯ ಮತ್ತು ಉದಯಪುರ ಸರೋವರಗಳು ಏನಿದ್ದಾವೆ ಇವು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ನಲ್ಲಿ ಕಳೆದ ತಿಂಗಳು ರಾಮ್ಸರ್ ಸೈಟ್ಗಳ ಪಟ್ಟಿಗೆ ಸೇರುವುದರೊಂದಿಗೆ ಭಾರತದಲ್ಲಿ ಒಟ್ಟು ತೊಂಬತ್ಮೂರು ರಾಮಸರ ಸೈಟ್ಗಳು, ರಾಮಸರ ಸ್ಥಳಗಳು ಸೇರುವಂತೆ ಆಯಿತು ಅಂತ. ಇನ್ನು ಬಿಹಾರದ ಬಗ್ಗೆ ಮಾತಾಡೋದಾದರೆ ಬಿಹಾರದಲ್ಲಿ ಒಟ್ಟು ಇದನ್ನು ಕೂಡ ಕೇಳ್ಬೋದು, ಯಾಕಂದರೆ ಇತ್ತೀಚೆಗೆ ಇಲ್ಲಿ ಒಂದು ಸೈಟ್ ಆ್ಯಡ್ ಆಗಿರೋದ್ರಿಂದ ಬಿಹಾರದಲ್ಲಿ ಒಟ್ಟು ರಾಮಸರ ಸೈಟ್ಗಳ ಸಂಖ್ಯೆ ಎಷ್ಟಿದೆ ಕೇಳ್ಬೋದು. ಬಿಹಾರದಲ್ಲಿ ಒಟ್ಟು ಐದು ರಾಮಸರ ಸೈಟ್ಗಳಿವೆ. ಐದು ರಾಮಸರ ಸೈಟ್ ಮೀನ್ಸ್ ಸ್ಥಳ ಸ್ಥಳಗಳಿವೆ.
ಇದು ಹೆಂಗಂದ್ರೆ ಯುನೆಸ್ಕೋ ಈ ವರ್ಲ್ಡ್ ಹೆರಿಟೇಜ್ ಪಟ್ಟಿಯನ್ನು ಮಾಡುತ್ತಲ್ಲ, ಅದೇ ರೀತಿ ಇದು. ಉದಾಹರಣೆಗೆ ತಾಜ್ ಮಹಲ್ಲು, ನಮ್ಮ ಹಂಪಿಯ ಹಂಪಿಯ ಒಂದು ಇದು, ಇವನ್ನೆಲ್ಲ ಮಾಡಿದೆಯಲ್ಲ, ಮತ್ತು ಪಶ್ಚಿಮ ಘಟ್ಟಗಳ ಸಾಲು ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿದೆಯಲ್ಲ, ಅದೇ ರೀತಿ ಯುನೆಸ್ಕೋ ಈ ಆರ್ದ್ರ ಭೂಮಿ ಪ್ರದೇಶಗಳನ್ನು ಗುರುತಿಸಿ, ನೀರು ನಿಂತಿರುವಂತಹ ಭೂಮಿಗಳು, ಅಲ್ಲಿನ ಜೀವಿವರ್ಗಗಳನ್ನು ವಿಶೇಷತೆಯನ್ನು ಗುರುತಿಸಿ ಈ ರಾಮ್ಸರ್ ಸೈಟ್ಸನ್ನು ಐಡೆಂಟಿಫೈ ಮಾಡುತ್ತೆ, ರಾಮ್ಸರ್ ಸೈಟ್ಸನ್ನು. ಸೊ ಅದು ಭಾರತದಲ್ಲಿ ಅತಿ ಹೆಚ್ಚು ಇರುವಂಥದ್ದು ನೈಂಟಿ ತ್ರೀ, ಅಂದರೆ ಏಷ್ಯಾದಲ್ಲಿ ಅತಿ ಹೆಚ್ಚು ಇರುವಂಥದ್ದು. ಈ ಕೆಳಗಿನ ಯಾವ ಎರಡು ನಗರಗಳನ್ನು ಯುನೆಸ್ಕೋ ವೆಟ್ಲ್ಯಾಂಡ್ ಸಿಟಿ ಅಂತ ಘೋಷಣೆ ಮಾಡಿದೆ? ಸಿಟೀಸ್ ನೋಡಿ, ಸಿಟೀಸ್ಗಳು ಕೂಡ ಯಾವ ಎರಡು ಸಿಟಿಗಳನ್ನು ವೆಟ್ಲ್ಯಾಂಡ್ ಸಿಟೀಸ್ ಅಂತ ಘೋಷಣೆ ಮಾಡಿದೆ? ಇದು ಕೂಡ ರಾಮ್ಸರ್ ಸೈಟ್ಸ್ನ ವ್ಯಾಪ್ತಿಯಲ್ಲೇ ಬರುತ್ತೆ. ರಾಮ್ಸರ್ ಸೈಟ್ಸ್ನ ವ್ಯಾಪ್ತಿಯಲ್ಲೇ ಬರುವಂಥದ್ದು ವೆಟ್ಲ್ಯಾಂಡ್ ಸಿಟೀಸ್. ಯಾವ ಎರಡು ಸಿಟಿಗಳು ಹಾಗಾದರೆ ಕೇಳಿದ್ರೆ ಸರಿಯಾದ ಉತ್ತರ ಇಂದೋರ್ ಮತ್ತು ಉದಯಪುರ. ಇದು ಕೂಡ ಭಾರತದಲ್ಲೇ ಇರುವಂಥದ್ದು. ಇಂದೋರ್ ಮತ್ತು ಉದಯಪುರ ಎನ್ನುವಂಥ ಸಿಟಿಗಳನ್ನು ವೆಟ್ಲ್ಯಾಂಡ್ ಸಿಟಿ ಅಂತೇಳಿ ಯುನೆಸ್ಕೋ ಘೋಷಣೆ ಮಾಡಿದೆ. ಭಾರತದಲ್ಲಿ ಒಟ್ಟು ತೊಂಬತ್ಮೂರು ರಾಮಸರ ಸ್ಥಳಗಳಿವೆ, ಸೈಟ್ಸ್ಗಳಿವೆ. ಹಾಗಾದರೆ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ರಾಮ್ಸರ್ ಸೈಟ್ಸ್ ಇದೆ? ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ತಮಿಳುನಾಡಲ್ಲಿ. ತಮಿಳುನಾಡಲ್ಲಿ ಹಾಗಾದ್ರೆ ಎಷ್ಟು ರಾಮ್ಸರ್ ಸೈಟ್ಗಳು ಇದಾವೆ ಕೇಳಿದ್ರೆ ಇಪ್ಪತ್ತು ರಾಮಸರ ಸೈಟ್ಗಳಿವೆ, ರಾಮಸರ ಸ್ಥಳಗಳಿವೆ. ಭಾರತದಲ್ಲಿ ಎಷ್ಟಿದೆ? ತೊಂಬತ್ಮೂರು ಇದೆ. ತಮಿಳುನಾಡು ಒಂದರಲ್ಲೇ ಇಪ್ಪತ್ತು ರಾಮಸರ ಸೈಟ್ಗಳಿವೆ. ಹಾಗಾದರೆ ಸೆಕೆಂಡ್ ಪ್ಲೇಸಲ್ಲಿ ಯಾವುದು ಇದೆ ಕೇಳಿದ್ರೆ ಉತ್ತರ ಪ್ರದೇಶ್. ಉತ್ತರ ಪ್ರದೇಶದಲ್ಲಿ ಹತ್ತು ರಾಮಸರ ಸೈಟ್ಗಳಿವೆ, ರಾಮಸರ ಸ್ಥಳಗಳಿವೆ. ಉತ್ತರ ಪ್ರದೇಶದಲ್ಲಿದೆ, ಎಷ್ಟಿದೆ? ಹತ್ತಿದೆ. ಹಾಗಾದರೆ ವರ್ಲ್ಡ್ ನೋಡ್ತಾ ಹೋದರೆ, ಪ್ರಪಂಚದ ರಾಮಸರ ಸ್ಥಳಗಳ ಪಟ್ಟಿಯನ್ನು ನೋಡ್ತಾ ಹೋದರೆ ಪ್ರಪಂಚದಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ ಯಾವ್ದು ಹಾಗಾದರೆ? ಸೊ ಪ್ರಪಂಚದಲ್ಲಿ ಯು ಕೆ ಅಥವಾ ಇಂಗ್ಲೆಂಡ್, ಯುನೈಟೆಡ್ ಕಿಂಗ್ಡಮ್, ಇಂಗ್ಲೆಂಡ್ ಮೊದಲ ಸ್ಥಾನದಲ್ಲಿದೆ. ಇಂಗ್ಲೆಂಡಲ್ಲಿ ನೂರ ಎಪ್ಪತ್ತಾರು ಏನಿದೆ ರಾಮಸರ ಸೈಟ್ಗಳಿದ್ದು ಪ್ರಥಮ ಸ್ಥಾನದಲ್ಲಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಕೇಳ್ತಾರೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ರಾಮಸರ್ ಸೈಟ್ಸ್ಗಳು ಎಲ್ಲಿದೆ ಕೇಳಿದ್ರೆ ಇಂಗ್ಲೆಂಡ್ನಲ್ಲಿದೆ. ಸೆಕೆಂಡ್ ಹೈಯೆಸ್ಟ್ ಎಲ್ಲಿದೆ ಕೇಳಿದ್ರೆ ಮೆಕ್ಸಿಕೋ. ಪ್ರಪಂಚದ ಎರಡನೇ ಅತಿ ಹೆಚ್ಚು ರಾಮ್ಸರ್ ಸೈಟ್ಗಳನ್ನು ಹೊಂದಿರುವಂಥ ದೇಶ ಯಾವುದು ಕೇಳಿದ್ರೆ ಮೆಕ್ಸಿಕೋ, ನೂರ ನಲವತ್ತ ನಾಲ್ಕಿದೆ. ಇದು ದ್ವಿತೀಯ ಸ್ಥಾನದಲ್ಲಿ ಇರುವಂಥದ್ದು, ದ್ವಿತೀಯ ಸ್ಥಾನದಲ್ಲಿರುವಂಥದ್ದು. ಹಾಗಾದರೆ ಪ್ರಪಂಚದಲ್ಲಿ ಒಟ್ಟು ಎಷ್ಟು ರಾಮಸರ ಸ್ಥಳಗಳಿವೆ? ಪ್ರಪಂಚದ ಪ್ರಪಂಚದ ಒಟ್ಟು ರಾಮಸರ ಸೈಟ್ಸ್ ಸಂಖ್ಯೆ ಎಷ್ಟು? ನೋಟ್ ಮಾಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಇದೆ. ಪ್ರಪಂಚದಲ್ಲಿ ಒಟ್ಟು ರಾಮಸರ ಸೈಟ್ಗಳ ಸಂಖ್ಯೆ ಇದು ಎರಡು ಸಾವಿರದ ಐದುನೂರಿದೆ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇರುವಂಥದ್ದು. ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.
ಈ ಕೆಳಗಿನ ಯಾವ ರಾಮಸರ ಸೈಟ್ ಭಾರತದ ಕೇಂದ್ರಾಡಳಿತ ಪ್ರದೇಶದಲ್ಲಿ ಇರುವಂಥದ್ದು? ಸರಿಯಾದ ಉತ್ತರ ಸರ್ ಯಾವುದು ಕೇಂದ್ರಾಡಳಿತ ಪ್ರದೇಶದಲ್ಲಿ ಇಲ್ಲ ಅಂತ ಆಗಬೇಕಿತ್ತು, ಇಲ್ಲ. ಯಾವುದು ಕೇಳಿದ್ರೆ Point Calimere wild life bird sanctuary. Point Calimere wild life bird sanctuary ಇದೆಯಲ್ಲ, ಇದು ಈ ಪಕ್ಷಿಧಾಮ ಇದು ಎಲ್ಲಿದೆ ಕೇಳಿದ್ರೆ ತಮಿಳುನಾಡಲ್ಲಿದೆ, ತಮಿಳುನಾಡು. ಹಾಗಾದರೆ ಉಳಿದಿರೋವೆಲ್ಲವೂ ಕೂಡ ಎಲ್ಲಿರಬೇಕಾಯ್ತು? ಕೇಂದ್ರಾಡಳಿತ ಪ್ರದೇಶದಲ್ಲೇ ಇರಬೇಕಾಯ್ತು. ಒಂದೊಂದೇ ನೋಡೋಣ. ಒಕೇರಾ ವೈಟ್ಲ್ಯಾಂಡ್ ಈ ಒಂದು ರಾಮಸರ ಸೈಟ್ ಎಲ್ಲಿದೆ ಹಾಗಾದರೆ ಕೇಳಿದ್ರೆ ಇದಿರುವಂಥದ್ದು ಯಾವುದು? ಒಕೇರಾ ಒಕೇರಾ ವೈಟ್ಲ್ಯಾಂಡ್ ಇದೆಲ್ಲಿದೆ ಕೇಳಿದ್ರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ, ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ಸುಮಾರಿರಿ ಸರೋವರ ರಾಮಸರ ಸೈಟ್ ಎಲ್ಲಿದೆ ಹಾಗಾದರೆ? ಇದೆಲ್ಲಿದೆ ಕೇಳಿದ್ರೆ ಲಡಾಖ್ನಲ್ಲಿದೆ. ವುಲಾರ್ ಸರೋವರ ಎಲ್ಲಿದೆ? ಇದು ಕೂಡ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇರುವಂಥದ್ದು. ಹಾಗಾದರೆ ಕೊಟ್ಟಿರೋ ಪಟ್ಟಿಯಲ್ಲಿ ಯಾವುದು ಕೇಂದ್ರಾಡಳಿತ ಪ್ರದೇಶದಲ್ಲಿ ಇಲ್ಲ ಕೇಳಿದ್ರೆ Point Calimere wild life and bird sanctuary ತಮಿಳುನಾಡಲ್ಲಿ ಇರುವಂಥದ್ದು. ಯಾವ ವರ್ಷದಲ್ಲಿ ಸುಂದರ್ಬನ್ ರಾಮ್ಸರ ಸ್ಥಳವಾಗಿ ಘೋಷಿಸಲ್ಪಡ್ತು? ಸುಂದರಿ ಮರಗಳು ಇರುವಂತಹ ಸುಂದರ್ಬನ್ ರಾಮ್ಸರ ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುತ್ತಿದ್ದು, ಪಶ್ಚಿಮ ಬಂಗಾಳದಲ್ಲಿ ಗಂಗಾ ನದಿಯ ತೀರದಲ್ಲಿ ಕಂಡುಬರುವಂಥದ್ದು ಸುಂದರ್ಬನ್ ಅರಣ್ಯ. ಸೊ ಇದು ರಾಮ್ಸರ್ ಸೈಟ್ ಆಗಿ ಘೋಷಣೆಯಾಗಿದ್ದು ಯಾವಾಗ ಕೇಳಿದ್ರೆ ಸರಿಯಾದ ಉತ್ತರ ಎರಡು ಸಾವಿರದ ಹತ್ತೊಂಬತ್ತು. Option D is the right answer. ಈ ಕೆಳಗಿನ ಯಾವ ಸರೋವರ ರಾಮಸರ ಸ್ಥಳಗಳ ಪಟ್ಟಿಯಲ್ಲಿ ಸೇರಿಲ್ಲ? ಸರಿಯಾದ ಉತ್ತರ ದಾಲ್ ಸರೋವರ ಇದೆಯಲ್ಲ ಶ್ರೀನಗರದಲ್ಲಿರುವಂಥ, ಇದು ಸೇರಿಲ್ಲ. ರಾಮಸರ ಸೈಟ್ಗಳ ಮೊದಲ ಸಮ್ಮೇಳನ ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಇರಾನ್ನಲ್ಲಿ ನಡೆದಿರುವಂಥದ್ದು. ಈ ರಾಮ್ಸರ್ ಇದೆಯಲ್ಲ, ಆ್ಯಕ್ಚುಲಿ ಇದು ಇರಾನಿಯನ್ ವರ್ಡ್. ಇದು ರಾಮ್ಸರ್ ಅನ್ನೋದು ಇರಾನ್ ದೇಶದ ಒಂದು ವರ್ಡ್, ಇರಾನಿಯನ್ ವರ್ಡ್ ವರ್ಡ್ ಆಗಿದೆ, ನೆನ್ಪಿಟ್ಕೊಳ್ಳಿ. ಸೊ ರಾಮ್ಸರ ಸೈಟ್ಗಳ ಮೊದಲ ಸಮ್ಮೇಳನ ಇರಾನಲ್ಲಿ ನಡೀತು. ಇದು ನೋಡಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಡೆದಿರುವಂಥದ್ದು ಮೊದಲ ಸಮ್ಮೇಳನ ನಡೆದಿದ್ದಲ್ಲಿ. ಅವಾಗಲೇ ಏನು ಮಾಡಿದ್ರು ಅಂತ ಕೇಳಿದ್ರೆ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಈ ರೀತಿ ವಿಶೇಷವಾಗಿರುವಂತಹ ಆರ್ದ್ರ ಭೂಮಿಗಳನ್ನು ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಾಯಿತು. ಆಗ ನೋಡಿ, in the Iranian city of Ramsar, ಎಲ್ಲಿ ಕೇಳಿದ್ರೆ ಅಲ್ಲೊಂದು ನಗರದ ಹೆಸರಿತ್ತು, Iranian city of Ramsar. Ramsar ಇರಾನ್ನ ಒಂದು ಇರಾನ್ ದೇಶದ ಇರಾನ್ ದೇಶದ ಒಂದು ಸಿಟಿ ಇದು. ಸೊ ಇಲ್ಲಿ ಈ ಒಂದು ಸಮ್ಮೇಳನ ಮಾಡೋದ್ರ ಮೂಲಕ ಈ ರಾಮ್ಸರ್ ಸೈಟ್ಗಳನ್ನು ಪಟ್ಟಿ ಮಾಡೋದ್ರ ಬಗ್ಗೆ ಒಂದು ನಿರ್ಧಾರ ತೆಗೆದುಕೊಳ್ಳಾಯಿತು.
ಈ ಕೆಳಗಿನ ಯಾವುದು ವಿಶ್ವದ ಅತಿ ದೊಡ್ಡ ರಾಮಸರ ಸ್ಥಳವಾಗಿದೆ? ವರ್ಲ್ಡ್, ಪ್ರಪಂಚದ ಅತಿ ದೊಡ್ಡ ರಾಮಸರ ಸ್ಥಳ. ಸರಿಯಾದ ಉತ್ತರ ಎಲ್ಲವೂ ಕೂಡ ಹೌದು. ರಿಯೋ ನೆಗ್ರೋ, ಗಿರಿತುಂಬ ಮೈಂದೊಂಬೆ, ಕ್ವೀನ್ ಮೌತ್ ಗಲ್ಫ್ ಇವೆಲ್ಲವೂ ಕೂಡ ಪ್ರಪಂಚದ ಅತಿ ದೊಡ್ಡ ರಾಮಸರ ಸ್ಥಳಗಳಾಗಿವೆ. ಇವು ಎಲ್ಲೆಲ್ಲಿದೆ ಕೇಳಿದ್ರೆ ರಿಯೋ ನೆಗ್ರೋ ಇದೆಯಲ್ಲ, ಬ್ರೆಜಿಲಲ್ಲಿ ಇರುವಂಥದ್ದು. ಗಿರಿತುಂಬ ಮೈಂಡೊಂಬೆ ಇದೆಯಲ್ಲ, ಇದು ಕಾಂಗೋದಲ್ಲಿರುವಂಥದ್ದು, ಕಾಂಗೋನಲ್ಲಿ. ಇನ್ನು ಕ್ವೀನ್ ಮೌತ್ ಗಲ್ಫ್ ಇದೆಯಲ್ಲ, ಇದು ಎಲ್ಲಿದೆ ಕೇಳಿದ್ರೆ ಕ್ವೀನ್ ಮೌತ್ ಗಲ್ಫ್ ಇದು ಕೆನಡಾದಲ್ಲಿರುವಂಥದ್ದು. ಇವೆಲ್ಲವೂ ಕೂಡ ಪ್ರಪಂಚದ ಅತಿ ದೊಡ್ಡ ರಾಮಸರ ಸೈಟ್ಗಳಾಗಿವೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಘೋಷಿಸಲ್ಪಟ್ಟ ಭಾರತದ ಮೊದಲ ರಾಮಸರ ಸೈಟ್ ಯಾವುದು? ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ಕ್ವಶನ್ ನೋಟ್ ಮಾಡ್ಕೊಳ್ಳಿ. India's first Ramsar site, which is India's first Ramsar site ಅಂತ ಕೇಳಿದ್ರೆ ಸರಿಯಾದ ಉತ್ತರ ಕಿಯೋಲಾಡಿಲೋ ನ್ಯಾಷನಲ್ ಪಾರ್ಕ್, ರಾಜಸ್ಥಾನ್. ರಾಜಸ್ಥಾನದ ಕಿಯೋಲಾಡಿಲೋ ನ್ಯಾಷನಲ್ ಪಾರ್ಕನ್ನು ಭಾರತದ ಮೊದಲ ರಾಮಸರ ಸ್ಥಳ ಅಂತೇಳಿ ಗುರುತಿಸಲಾಯಿತು. ಅದರ ಜೊತೆಗೆ ಲೋಕ್ಟಕ್ ಸರೋವರ ಒಡಿಸ್ಸಾ, ಎರಡೂ ಕೂಡ ಹೌದು, ಮೇಲೆ ಎರಡೂ ಕೂಡ ಹೌದು. Option C is the right answer. ಭಾರತದ ಅತಿ ದೊಡ್ಡ ರಾಮಸರ ಸ್ಥಳ ಯಾವುದು, ದೊಡ್ಡದು ಯಾವುದು ಅಂತ ಕೇಳಿದ್ರೆ ಭಾರತದಲ್ಲಿ ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ. ಹಾಗಾಗಿ ನಾವು ಅದನ್ನು ಆಗ ನೋಟ್ ಮಾಡ್ಕೊಂಡ್ವಿ, ಏನಂತ ಹೇಳಿದ್ರೆ ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ ಎಷ್ಟರಲ್ಲಿ ಸೇರ್ತು ಅನ್ನೋದನ್ನು ನೋಡಿದ್ವಲ್ಲ. ಸೊ ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ ಏನು ಪಶ್ಚಿಮ ಬಂಗಾಳದಲ್ಲಿದೆ, ಭಾರತದ ಅತಿ ದೊಡ್ಡ ರಾಮಸರ ಸ್ಥಳವಾಗಿದೆ. ಭಾರತದ ಅತಿ ಚಿಕ್ಕ ರಾಮಸರ ಸ್ಥಳ ಯಾವುದು? ಸರಿಯಾದ ಉತ್ತರ Renuka wetland. Renuka Ramsar site, Renuka wetland ಇದೆಯಲ್ಲ, ಇದು ಭಾರತದ ಅತಿ ಚಿಕ್ಕ ರಾಮಸರ ಸ್ಥಳ. ಎಲ್ಲಿದೆ ಇದು ಕೇಳಿದ್ರೆ ಹಿಮಾಚಲ ಪ್ರದೇಶದಲ್ಲಿದೆ, ಹಿಮಾಚಲ ಪ್ರದೇಶದಲ್ಲಿ ಇರುವಂಥದ್ದು. ಭಾರತದ ಯಾವ ರಾಜ್ಯದಲ್ಲಿ ಅಧಿಕ ರಾಮಸರ ಸ್ಥಳಗಳಿವೆ? ಆಗಲೇ ಹೇಳಿದಾಗೆ ಎಲ್ಲಿದೆ? ತಮಿಳುನಾಡಲ್ಲಿ. ತಮಿಳುನಾಡಲ್ಲಿ ಎಷ್ಟಿದೆ? ಇಪ್ಪತ್ತು ರಾಮಸರ ಸ್ಥಳಗಳಿವೆ. ತಮಿಳುನಾಡಲ್ಲಿ ಇಪ್ಪತ್ತು ಇದೆ. ಬೋಸ್ ವೆಟ್ಲ್ಯಾಂಡ್ ಭಾರತದ ಯಾವ ರಾಜ್ಯದಲ್ಲಿದೆ? ಬೋಸ್ ವೆಟ್ಲ್ಯಾಂಡ್ ಭಾರತದ ಯಾವ ರಾಜ್ಯದಲ್ಲಿರುವಂಥದ್ದು? ಸರಿಯಾದ ಉತ್ತರ ಇದು ಮಧ್ಯಪ್ರದೇಶದಲ್ಲಿದೆ. ಇದಕ್ಕೆ ಇನ್ನೊಂದು ಹೆಸರಿದೆ, ಏನು ಕೇಳಿದ್ರೆ ಬೋಜುತಾಲ್ ಅಂತ ಕೂಡ ಕರೀತಾರೆ. ಬೋಜುತಾಲ್ ಅಂತ ಕೂಡ ಕರೀತಾರೆ, ಇನ್ನೊಂದು ಹೆಸರಿದೆ, ಇನ್ನೊಂದು ಹೆಸರು ಇನ್ನೊಂದು ಹೆಸರು ಬೋಜುತಾಲ್. ಇನ್ನು ಒಡಿಸ್ಸಾದ ಚಿಲ್ಕಾ ಸರೋವರ ಕೂಡ ರಾಮಸರ ಸೈಟ್ ಪಟ್ಟಿ ಸೇರಿದೆ, ಒಡಿಸ್ಸಾದ ಚಿಲ್ಕಾ.
ಯಾವ ದೇಶದಲ್ಲಿ ಅಧಿಕ ರಾಮಸರ ಸ್ಥಳಗಳಿವೆ? ಯಾವ ದೇಶದಲ್ಲಿ ಹೈಯೆಸ್ಟ್ ಇರೋದು ಕೇಳಿದ್ರೆ ಸರಿಯಾದ ಉತ್ತರ ಯು ಕೆ ಅಲ್ಲಿ ಹೈಯೆಸ್ಟ್ ಇದೆ. ಇಂಗ್ಲೆಂಡಲ್ಲಿ ಎಷ್ಟಿದೆ? ನೂರ ಎಪ್ಪತ್ತಾರು ಇದೆ, ಒನ್ ಸೆವೆಂಟಿ ಸಿಕ್ಸ್ ಇದೆ. ಸೊ ಸೆಕೆಂಡ್ ಹೈಯೆಸ್ಟ್ ಎಲ್ಲಿದೆ? ಮೆಕ್ಸಿಕೋದಲ್ಲಿ one forty four. Third highest ಎಲ್ಲಿದೆ? ವರ್ಲ್ಡಲ್ಲಿ ಎಷ್ಟಿದೆ ಕೇಳಿದ್ರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್. ಭಾರತನೇ ಮೂರನೇ ಸ್ಥಾನದಲ್ಲಿದೆ. ಭಾರತ ಪ್ರಪಂಚದ ರಾಮಸ್ಥಳಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಭಾರತದಲ್ಲಿ ಒಟ್ಟು ಎಷ್ಟಿದೆ ಕೇಳಿದ್ರೆ ನೈಂಟಿ ತ್ರೀ. ಆರ್ದ್ರಭೂಮಿ ಸಮ್ಮೇಳನ ಯಾವ ಇಸ್ವಿಯಲ್ಲಿ ನಡೀತು? ಸರಿ ಉತ್ತರ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ನಡೀತು. ನೈನ್ಟೀನ್ ಸೆವೆಂಟಿ ಒನ್ ಫೆಬ್ರವರಿ ಎರಡರಂದು ನಡೆದಿರುವಂಥದ್ದು. ಸೋಕರ್ ರಾಮ್ಸರ್ ಸ್ಥಳ ಯಾವ ರಾಜ್ಯದಲ್ಲಿದೆ? ಸೋಕರ್ ಅನ್ನುವಂಥ ರಾಮಸರ್ ಸ್ಥಳ. ಸರಿಯಾದ ಉತ್ತರ ಇದು ಲಡಾಖ್ನಲ್ಲಿ ಇರುವಂಥದ್ದು. Option A is the right answer. Pongdam lake Ramsar ಸ್ಥಳ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಹಿಮಾಚಲ್ ಪ್ರದೇಶದಲ್ಲಿ ಇರುವಂಥದ್ದು. Option A is the right answer. ಭಾರತದ ಅತಿ ಎತ್ತರದ ರಾಮಸ್ಥಳ ಯಾವುದು? ಭಾರತದ ಅತಿ ಎತ್ತರದ ರಾಮಸರ್ ಸ್ಥಳ ಯಾವುದು? ಸರಿಯಾದ ಉತ್ತರ ಸೋಮರಿರಿ ಅನ್ನುವಂಥ ರಾಮಸರ ಸ್ಥಳ, ಇದು ಲಡಾಖ್ನಲ್ಲಿ ಇದೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ವಿಶ್ವ ಆರ್ದ್ರಭೂಮಿ ದಿವಸವನ್ನು ಯಾವಾಗ ಆಚರಿಸಲಾಗುತ್ತೆ? ಸರಿಯಾದ ಉತ್ತರ ಫೆಬ್ರವರಿ ಎರಡು. ಫೆಬ್ರವರಿ ಎರಡರಂದು. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಫೆಬ್ರವರಿ ಎರಡರಂದು ಏನು ರಾಮಸರ ಒಂದು ಸಮಿಟ್ ಆಯ್ತಲ್ಲ, ಒಂದು ಸಮ್ಮೇಳನ ಆಯ್ತಲ್ಲ, ಅದರ ನೆನಪಿಗಾಗಿ ಪ್ರತಿ ವರ್ಷ ಫೆಬ್ರವರಿ ಎರಡರಂದು ವಿಶ್ವ ಆರ್ದ್ರಭೂಮಿ ದಿನವನ್ನು ಆಚರಿಸಲಾಗುತ್ತೆ. ಸೊ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮೊದಲ ಬಾರಿಗೆ ಆಚರಿಸಲಾಯಿತು, ಮೊದಲಿಗೆ ಆಚರಣೆ ಮಾಡಲಾಯಿತು. ಸೊ ಪ್ರತಿ ವರ್ಷ ಕೂಡ ಥೀಮ್ ಇರುತ್ತೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿತ್ತು? ಥೀಮ್ ಇಂಪಾರ್ಟೆಂಟ್ ಆಗುತ್ತೆ. Protecting wetland for our common future. Protecting wetland for our common future. ಸ್ನೇಹಿತರ, ರಾಮಸರ ಸೈಟ್ಗಳ ಬಗ್ಗೆ ಇನ್ನೊಂದಿಷ್ಟು ಪ್ರಮುಖ ಮಾಹಿತಿಗಳನ್ನು ನೋಡೋಣ. ಏನು ಕೇಳಿದ್ರೆ, ಪ್ರಪಂಚದ ಮೊದಲ ರಾಮಸರ ಸೈಟ್, ಪ್ರಪಂಚದ ಮೊದಲ ರಾಮಸರ ಸೈಟ್, ಪ್ರಪಂಚದ ಮೊದಲ ರಾಮಸರ ಸೈಟ್ ಯಾವುದು ಕೇಳಿದ್ರೆ ಕ್ಯೂಬರ್ ಪೆನಿನ್ಸುಲಾ. ಕ್ಯೂಬರ್ ಪೆನಿನ್ಸುಲಾ ಯಾವ ದೇಶದ್ದು ಕೇಳಿದ್ರೆ ಆಸ್ಟ್ರೇಲಿಯದ್ದು. ಇದು ಪ್ರಪಂಚದ ಮೊದಲ ರಾಮ್ಸರ್ ಸೈಟ್ ಆಗಿದೆ. ಇನ್ನು ತುಂಬ ಸರಿ ಎಕ್ಸಾಮಲ್ಲಿ ಕೇಳಿರುವಂಥದ್ದು ನಾಗಿ ಮತ್ತು ನಕಟಿ ಎನ್ನುವಂತಹ ಪಕ್ಷಿಧಾಮ, ಇದು ಕೂಡ ರಾಮಸರ್ ಸೈಟ್ ಆಗಿದೆ. ಇದು ಯಾವ ರಾಜ್ಯದಲ್ಲಿದೆ ಕೇಳಿದ್ದಾರೆ, ನೋಟ್ ಮಾಡ್ಕೊಳ್ಳಿ. ಇದು ಬಿಹಾರ ರಾಜ್ಯದ ಬಿಹಾರದ ಜುಮಾಯಿ ಜಿಲ್ಲೆಯಲ್ಲಿದೆ. ಜುಮಾಯಿ ಜಿಲ್ಲೆಯಲ್ಲಿದೆ, ಬಿಹಾರ ರಾಜ್ಯದ ಜುಮಾಯಿ ಜಿಲ್ಲೆಯಲ್ಲಿದೆ. ಡೀಪರ್ ಬಿಲ್ ಎನ್ನುವಂತಹ ಇತ್ತೀಚೆಗೆ ಕೇಳಿರುವಂಥ ಪ್ರಶ್ನೆ ಇದು. ಡೀಪರ್ ಬಿಲ್ ಎನ್ನುವಂತಹ ರಾಮಸರ ಸ್ಥಳ ಯಾವ ರಾಜ್ಯದಲ್ಲಿ ಕೇಳಿದ್ರೆ ಅಸ್ಸಾಂ ರಾಜ್ಯದಲ್ಲಿದೆ. ಇದು ಬ್ರಹ್ಮಪುತ್ರ ನದಿ ತೀರದಲ್ಲಿದೆ. ಬ್ರಹ್ಮಪುತ್ರ ನದಿ ತೀರದಲ್ಲಿದೆ. ಸ್ನೇಹಿತರೆ, ಇದಿಷ್ಟು Ramsar site two thousand twenty five ಬಗ್ಗೆ ಇರುವಂತಹ ಪ್ರಮುಖ ಮಾಹಿತಿಗಳು. ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.